ಶುರಾಮಿಗೆ ಸ್ವಾಗತ ಅಂತ ಹೇಳ್ತಾ ನಿಮಗೆ ನಡೀತಕ್ಕಂಥ ಟ್ವೆಂಟಿ ನೈನ್ತ್ ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಎಸ್ ಎಸ್ ಎಲ್ ಸಿ ಸೋಷಿಯಲ್ ಸೈನ್ಸ್ ಇಂಗ್ಲೀಷ್ ಮೀಡಿಯಮವ್ರಿಗಾಗಿ ಮೋಸ್ಟ್ ಎಕ್ಸ್ಪೆಕ್ಟೆಡ್ ಕ್ವಶನ್ ಗಸ್ಗಳನ್ನು ಶೇರ್ ಮಾಡ್ತಾ ಇದ್ದೀನಿ ಆಲ್ರೆಡಿ ನಾನು ಕನ್ನಡದಲ್ಲಿ ಸೇರ್ ಮಾಡಿದ್ದೆ ಸೊ ಸುಮಾರು ಕಂಟೆಂಟ್ ಇಂತು ಸರ್ ಇಂಗ್ಲೀಷ್ ಮೀಡಿಯಮ್ವರೆಗೂ ಕೊಡಿ ಅಂತಂದಾಗ ಸೊ ಇಂಗ್ಲೀಷ್ ಮೀಡಿಯಂವರೆಗೂ ಕೂಡ ಶೂರ್ ಶಾರ್ಟ್ ಕ್ವಶನ್ಸ್ಗಳನ್ನು ಕೊಡ್ತಾ ಇದ್ದೀವಿ ಅವುಗಳನ್ನು ಸಹಿತ ಚೆನ್ನಾಗಿ ನೋಡಿಕೊಂಡು ಹೋಗಿ ಅಂತ ಹೇಳ್ತಾ ವಿಡಿಯೋನ ಲೈಕ್ ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ ಸೊ ಫಸ್ಟ್ ಕ್ವಶನ್ ಇರೋದು ಹಿಸ್ಟ್ರಿ ಪಾರ್ಟ್ಗೆ ಬರೋದಾದರೆ ವಾಟ್ ಮೇಡ್ ದ ಯುರೋಪಿಯನ್ ಟು ಡಿಸ್ಕವರ್ ಸಿ ರೂಟ್ ಟು ಇಂಡಿಯಾ ಹೌ ಡಿಡ್ ಮಾರ್ತಾಂಡ ವರ್ಮಾ ಚಕ್ರದ ಡಚ್ಚ ರೀಸನ್ಸ್ ಆ್ಯಂಡ್ ರೀಸಲ್ಟ್ಸ್ ಆಫ್ ಬ್ಯಾಟಲ್ ಆಫ್ ವೆಲ್ಲಸ್ಲಿ ಆ್ಯಂಡ್ ಬ್ಯಾಟಲ್ ಆಫ್ ಬಕ್ಸಾರ್ ಕಂಡೀಷನ್ಸ್ ಆಫ್ ಸಬ್ಸಿಡರಿ ಅಲೈನ್ಸ್ ಬ್ರಿಟಿಷ್ ಎಜುಕೇಷನ್ ಸಿಸ್ಟಮ್ ಬ್ರಿಟಿಷ್ ಪೊಲೀಸ್ ಸಿಸ್ಟಮ್ ಬ್ರಿಟಿಷ್ ಲ್ಯಾಂಡ್ ಟ್ಯಾಕ್ಸ್ ಸಿಸ್ಟಮ್ ಅಚೀವ್ಮೆಂಟ್ಸ್ ಆಫ್ ಕೃಷ್ಣರಾಜ ಒಡೆಯರ ಫೋರ್ ಆ್ಯಂಡ್ ಚಿಕ್ಕದೇವರಾಜ ಒಡೆಯರ ಫೋರ್ सोशियल रिज रिफॉर्म समाज प्रार्थना समाज श्री नारायण गुरु धर्म परिपालना योगम पेलर ऑफ 1857 फिफ्टी सेवन रिवोल्ट इकोनॉमिक एंड पॉलीटिकल कॉजेस फॉर द रिवोल्ट एट्टीन फिफ्टी सेवन एक्सप्लेन द रोल और कॉन्ट्रीब्यूशन अफ बी आर एंड मॉडिरेट्स इन द फ्रीडम स्ट्रगल ऑफ इंडिया प्रॉब्लम फेस्ड बै इंडिया आफ्टर इंडिपेंडेंस ಹೌ ವಾಜ್ ಗೋವಾ ಜಮ್ಮು ಆ್ಯಂಡ್ ಕಾಶ್ಮೀರ್ ಮರ್ಜಡ್ ವಿತ್ ಇಂಡಿಯನ್ ಯೂನಿಯನ್ ನಾಜಿ ಐಡಿಯಾಲಜಿ ಡಿಸ್ಟ್ರಾಯ್ಡ್ಸ್ ದ ಜರ್ಮನಿ ಜಸ್ಟಿಫೈ ಅಂತ ಕೇಳಿದರೆ ಇಷ್ಟು ಸ್ವಲ್ಪ ನೀವೇನು ಮಾಡಿ ಅಂದರೆ ಹಿಸ್ಟ್ರಿಯಲ್ಲಿ ಇಂಗ್ಲೀಷ್ ಮೀಡಿಯಮರು ಚೆನ್ನಾಗಿ ಪ್ರಿಪೇರ್ ಪ್ರಿಪೇರ್ ಮಾಡಿಕೊಂಡು ಹೋಗಿ ನೆಕ್ಸ್ಟ್ ನಾನು ನೋಡೋಣ ಉತ್ತರಗಳನ್ನು ಕೊಡಲಿಕ್ಕೆ ಪ್ರಯತ್ನ ಮಾಡ್ತೀನಿ ಬಟ್ ನೀವು ಇವುಗಳನ್ನಾದರೂ ಫಸ್ಟ್ ಈಗ ಪ್ರಿಯಾರಿಟಿಯಲ್ಲಿ ಓದ್ಕೊಡ್ರಿ ಪೊಲಿಟಿಕಲ್ ಸೈನ್ಸಲ್ಲಿ ನೋಡೋದಾದರೆ ಪಬ್ಲಿಕ್ ಅಡ್ಮಿನಿಸ್ಟ್ರೇಷನ್ ಫಂಕ್ಷನ್ಸ್ ಫ್ರಾಮ್ ಬರ್ತ್ ಟು ಡೆತ್ ಆಫ್ ಅ ಪರ್ಸನ್ ಜಸ್ಟಿಫೈ Differentiate between direct recruitment and indirect recruitment, measures taken to stop corruption, measures to spread literacy, measures to eradicate gender discrimination, measures to eradicate poverty, principles of India's foreign policy, effects of tourism and preventive measures, objectives or aims of UNO, functions of UNESCO, role of IMF, objectives of WHO. In a sociology part, what I made what is meant by social stratification? what is meant by prejudice? measures taken to eradicate untouchability? differences between organized and unorganized workers? measures taken to eradicate unemployment? importance of women's self-help group? nature of mob? all environmental movements? causes, effects and prevention measures of child labor, child marriage, dowry? In a geographic, so most important in a pandra, advantages of Himalayas about Sivalik range, difference between Western Ghats and Eastern Ghats, factors influence on climate, Indian agriculture with the monsoon winds justify, gambling with the monsoon winds justify, causes of soil erosion prevention measures, differentiate between black soil and red soil, methods for conversation of forests. Differentiate between evergreen forest and deciduous forest, objectives of multiple purpose river valley project, importance of agriculture, factors that influence land use, types of agriculture, remedial measures to overcome the scarcity of power, importance of transport, ports, and communication of India. In a factors influencing location of an industry, ಫ್ಯಾಕ್ಟರ್ಸ್ ರಿಕ್ವೈರ್ಡ್ ಫಾರ್ ದ ಲೊಕೇಶನ್ ಫಾರ್ ಐರನ್ ಆ್ಯಂಡ್ ಸ್ಟೀಲ್ ಇಂಡಸ್ಟ್ರೀಸ್ ಇಂಪಾರ್ಟೆನ್ಸ್ ಆಫ್ ಟ್ರಾನ್ಸ್ಪೋರ್ಟ್ ಇನ್ ದ ಡೆವಲಪ್ಮೆಂಟ್ ಆಫ್ ಅ ಕಂಟ್ರಿ ಮೆನ್ಷನ್ ದ ಯೂಸಸ್ ಆಫ್ ಜಿ ಪಿ ಎಸ್ ಜಿ ಐ ಎಸ್ ನ್ಯಾಚುರಲ್ ಡಿಸಾಸ್ಟರ್ಸ್ ಎಫೆಕ್ಟ್ಸ್ ಆ್ಯಂಡ್ ಸೊಲ್ಯೂಷನ್ಸ್ ಇದೆ ಅವೆಲ್ಲವುಗಳನ್ನು ನೋಡಿಕೊಡ್ರಿ ಇನ್ನು ಎಕನಾಮಿಕ್ ಸೆಕ್ಷನ್ಗೆ ಬಂದರೆ ಸ್ಟೂಡೆಂಟ್ಸ್ ಅಚೀವ್ಮೆಂಟ್ಸ್ ಆ್ಯಂಡ್ ಅಬ್ಜೆಕ್ಟಿವ್ಸ್ ಆಫ್ ಫೈವ್ ಇಯರ್ ಪ್ಲಾನ್ಸ್ ನೋಡಿಕೊಡ್ರಿ ವಾಟ್ ಈಸ್ ಅ ಪ್ರೀ ಹಾರ್ವೆಸ್ಟ್ ಆ್ಯಂಡ್ ಪೋಸ್ಟ್ ಹಾರ್ವೆಸ್ಟ್ ಟೆಕ್ನಾಲಜಿ ವುಮನ್ ಸೆಲ್ಫ್ ಹೆಲ್ಪ್ ಗ್ರೂಪ್ ಪ್ಲೇ ಇಂಪಾರ್ಟೆಂಟ್ ರೋಲ್ ಇನ್ ದ ಲೈಫ್ ಆಫ್ ವುಮನ್ ಹೌ ಇಂಪಾರ್ಟೆನ್ಸ್ ಆಫ್ ರೂರಲ್ ಡೆವಲಪ್ಮೆಂಟ್ ಮಹಾತ್ಮ ಗಾಂಧೀಸ್ ಕನ್ಸೆಪ್ಟ್ ಆಫ್ ಡಿಸೆಂಟ್ರಲೈಜೇಷನ್ ಡಿಫ್ರೆನ್ಸಸ್ ಬಿಟ್ವೀನ್ ಪಬ್ಲಿಕ್ ಫೈನಾನ್ಸ್ ಆ್ಯಂಡ್ ಪರ್ಸ್ನಲ್ ಫೈನಾನ್ಸ್ ಡಿಫ್ರೆನ್ಸ್ ಬಿಟ್ವೀನ್ ಡೈರೆಕ್ಟ್ ಟ್ಯಾಕ್ಸ್ ಆ್ಯಂಡ್ ಇನ್ ಡೈರೆಕ್ಟ್ ಟ್ಯಾಕ್ಸ್ ಎಕ್ಸ್ಪ್ಲೇನ್ ದ ಆಸ್ಪೆಕ್ಟ್ಸ್ ಆಫ್ ನಾನ್ ಟ್ಯಾಕ್ಸ್ ರೆವಿನ್ಯೂ ಆಫ್ ಅ ಸೆಂಟ್ರಲ್ ಗವರ್ಮೆಂಟ್ ಅಂತ ಕೇಳಿದ್ದಾರೆ ಇನ್ನು ಬಿಸ್ನೆಸ್ ಸ್ಟಡಿ ಒಳಗೆ ಬರ್ತಕ್ಕಂಥ ಪ್ರತಿ ಸರಿ ಕೇಳ್ತಕ್ಕಂಥ ಫಂಕ್ ಪ್ರಶ್ನೆಗಳು ಫಂಕ್ಷನ್ಸ್ ಆಫ್ ಬ್ಯಾಂಕ್ ಅದ ಫಂಕ್ಷನ್ಸ್ ಆಫ್ ಪೋಸ್ಟ್ ಅದ ಟೈಪ್ಸ್ ಬ್ಯಾಂಕ್ ಅದ ಟೈಪ್ಸ್ ಆಫ್ ಬ್ಯಾಂಕ್ ಅಕೌಂಟ್ಸ್ ಇದಾವೆ ಆಮೇಲೆ ನೆಕ್ಸ್ಟ್ ಫಂಕ್ಷನ್ಸ್ ಆಫ್ ಇಂಟ್ರಪ್ರೀನರ್ ಇದೆ ಕ್ಯಾರೆಕ್ಟ್ರಿಸ್ಟಿಕ್ಸ್ ಆಫ್ ಇಂಟ್ರಪ್ರೀನರ್ ಇದಾವೆ ಆಬ್ಜೆಕ್ಟಿವ್ಸ್ ಆಫ್ ಕನ್ಸೂಮರ್ ಪ್ರೊಟೆಕ್ಷನ್ ಅದ ನೆಕ್ಸ್ಟ್ ಪ್ರೊಟೆಕ್ಷನ್ ಆ್ಯಕ್ಟ್ ಅದ ರೈಟ್ಸ್ ಗ್ಯಾರಂಟೆಡ್ ಟು ಕನ್ಸೂಮ್ ಕನ್ಸೂಮರ್ಸ್ ಬೈ ಕನ್ಸೂಮರ್ಸ್ ಪ್ರೊಟೆಕ್ಷನ್ ಆ್ಯಕ್ಟ್ ಮೇ ಗುಡ್ ಲಕ್ ಸೊ ನೆಕ್ಸ್ಟ್ ಇರ್ತಕ್ಕಂಥದ್ದು ಏನಪ್ಪ ಅಂದರೆ ನಿಮಗೆ ಗುಡ್ ಲಕ್ ಹೇಳಿದ್ದಾರೆ ಸೊ ಚೆನ್ನಾಗಿ ಇವುಗಳನ್ನು ಪ್ರಿಪ್ರೇಷನ್ ಮಾಡ್ಕೊಂಡು ಹೋಗಿ ಫ್ರೆಂಡ್ಸ್ ಇವುಗಳು ನಿಮ್ಮ ಎಕ್ಸಾಮ್ಗೆ ಖಂಡಿತವಾಗಿ ಬರ್ತಾವೆ ಅಂತ ಹೇಳ್ತಾ ವಿಡಿಯೋನ ಲೈಕ್ ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ ಹೆಚ್ಚು ವ್ಯೂಸ್ ಬಂದರೆ